ಹಾಗಾಗಿ ಏನ್ ಮಾಡ್ಬೇಕು ಒಂದು ಎಜುಕೇಶನ್ ಮುಗಿದ ಮೇಲೆ ಅಂತೇಳಿ ಬೇರೆ ಬೇರೆದೆಲ್ಲ ಒಂದು ಪ್ಲಾನ್ ಮಾಡ್ತಾ ಇದ್ವಿ. ಆಕಸ್ಮಿಕವಾಗಿ ನಾನು ಸೊರಬಕ್ಕೆ ಉಳುವಿ ಹತ್ರ ಹೋದಾಗ ಕೆರೆಕೊಪ್ಪ ಅಂತ ಒಂದು ಗ್ರಾಮ ಇದೆ, ಅಲ್ಲೊಬ್ರು ಮನಸ್ವಿನಿ ಹೆಗಡೆ ಅನ್ನೋರು ಈ ತರ ಮನೆಯಲ್ಲಿ, ಅವರು ಎಂಜಿನಿಯರಿಂಗ್ ಆದವರು ಎಂಜಿನಿಯರಿಂಗ್ ಆದವರು ಅವರು ಕೊರೋನಾ ಕಾಲದಲ್ಲಿ ಬೆಂಗಳೂರಿಂದ ಮನೆಗೆ ಬಂದು ಅವರು ಅಣಬೆ ಕೃಷಿಯನ್ನು ಶುರು ಮಾಡಿದ್ರಂತೆ ಅವರು.
ಹ್ಮ್ ಹ್ಮ್ ಹ್ಮ್
ಅದನ್ನ ಅವರು ಹೇಳಿದಂತಹ ಸ್ಟೋರಿ ಯಶಸ್ವಿನಿ ಯಶೋಗಾಥೆಯನ್ನು ಕೇಳ್ಕೊಂಡು ನಾವು ಯಾಕೆ ನನ್ನ ಮಗನಿಗೆ ಈ ತರ ಒಂದು ದಾರಿ ದಾರಿಗೆ ತೋರಿಸಬಾರ್ದು ಅಂತೇಳಿ ಮಗನ ಜೊತೆ ಚರ್ಚೆ ಮಾಡಿದೆ. ನಮಗೆ ಹೌದು ಸರಿ ಇದೆ ಅಂತ ಯೋಚನೆ ಮಾಡಿದೆ.
ತುಂಬಾ ಡೀಪ್ ಆಗಿ ಯೋಚನೆ ಮಾಡಿ ಈ ನಿರ್ಧಾರಕ್ಕೆ ಬಂದಿದ್ದೀರಿ ನೀವು.
ನಿರ್ಧಾರ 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 ಮಾಡಿದ್ವಿ.
ಇದು ಕುಟುಂಬದ ನಿರ್ಧಾರ, ಕೇವಲ ಮಗಂದಷ್ಟೇ ಅಲ್ಲ.
ಅಲ್ಲ ಅಲ್ಲ ನಮ್ದು ನಮ್ಮ ಇಡೀ ಕುಟುಂಬದ ಒಂದು ನಿರ್ಧಾರ, ಒಂದು ಉದ್ಯೋಗ ಕೊಡುವಂತ ಬಾಸ್, ನಮ್ಮ ಮಗನು ಒಂದು ಬಾಸ್ ಆಗ್ಬೇಕು ಅಂದ್ರೆ ನಮ್ಗಿಲ್ಲ, ನಮ್ಗೆ ಕಲ್ಪನೆ ಇರೋದು ಅವನ ಕೆಳಗೆ ನಾಲ್ಕು ಜನ ಕೆಲಸ ಮಾಡ್ಬೇಕು, ಅವ್ನ ನಾಲ್ಕು ಜನಿಗೆ ಜೀವ ಏನೋ ಒಂದು ಬದುಕಿಗೆ ಏನಾದ್ರು ಒಂದು ಕೊಡ್ಬೇಕು ಅನ್ನೋ ದೃಷ್ಟಿಯಿಂದ ಆ ರೀತಿ ಒಂದು ಇದು ಮಾಡಿದ್ವಿ.
ಹ್ಮ್ ಹಾ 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 ಹ್ಮ್ ಹ್ಮ್
ಆ ಒಂದು ತರಬೇತಿಯನ್ನ ಪಡ್ಕೊಂಡು ಬಂದ ಅವನೇ, ಅವನ ಜೊತೆಗೆ ನನ್ಗೆ ಬಂದು ಇಲ್ಲಿ ಈ ತರ ಮಾಡ್ಬೇಕು ಅಂತೆಲ್ಲ ವಿವರಣೆ ಹೇಳ್ದ ಅವನು.
ಇಂಜಿನಿಯರಿಂಗ್ ಅದ್ರ ಮೇಲೆ ಒಂದ್ಸತಿ ತರಬೇತಿ ಪಡೆದ್ರೆ ಅವ್ರಿಗೆ ಏನ್ ಮಾಡ್ಬೇಕು ಅಂತ ಎಲ್ಲ ಗೊತ್ತಾಗ್ಬಿಡತ್ತೆ.
ಹಾ ಅವನದೇ ಆದ ಬುದ್ಧಿವಂತಿಕೆಯಿಂದ ಈ ಇರೋಂಥ ಈ ಒಂದು ಜಾಗವನ್ನ ಅದು ಯಾವ್ಯಾವ ತರ ಮಾಡಬೇಕು, ಯಾವ್ಯಾವ ಯೂನಿಟ್ ಮಾಡ್ಬೇಕು ಅಂತ ಯೋಚನೆ ಮಾಡಿ ಮಾಡ್ದ.
ಬಳಸ್ಕೊಂಡು
ತುಂಬಾ ದೊಡ್ಡ ಜಾಗ ಬೇಕಾಗಲ್ಲ, ಒಂದು ಇಪ್ಪತ್ತು ಇಂಟು ಹತ್ತು ಅಡಿ ಉದ್ದದ್ದಿದ್ರು ಒಂದು ಅಣಬೆ ಕೃಷಿಯನ್ನು ಮಾಡ್ಬೋದು, ಸಾಕು ಅಣಬೆ ಕೃಷಿ ಮಾಡ್ಬೋದು.
ಸಾಕಾ? ಈ ಈಗ ಸಿಟಿ ಬದಿ ಆಗಿರ್ಲಿ, ಮನೆ ಹಳ್ಳಿ ಬದಿ ಆಗಿರ್ಲಿ, ಅಷ್ಟು ಇಷ್ಟು ಜಾಗ ಎಲ್ಲ ಕಡೆ ಇರತ್ತೆ.
ಎಲ್ಲ ಎಲ್ಲ ಕಡೆ ಇದ್ದೇ ಇರ್ತಾರೆ.
ಎಷ್ಟ್ ಕೆಜಿ ಬೆಳಿತೀರಿ ಮಾಸ್ಟರ್ ಎಷ್ಟು ಜಾಗದಲ್ಲಿ ನೀವು?
ಇಷ್ಟು ಜಾಗದಲ್ಲಿ ನಮ್ದು ಉದ್ದೇಶ ಬಹುಶಃ ಇದ್ರ ಎಷ್ಟರಲ್ಲಿ ಒಂದು ನಲ್ವತ್ತು ಕೆಜಿ ಬೆಳೆ ಬರುತ್ತೆ ಅಂತ ನಾವು ಉದ್ದೇಶ.
ನಲ್ವತ್ತು ಕೆಜಿ ಬರುತ್ತಾ?
ಬರುತ್ತೆ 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 ಬರುತ್ತೆ.
ಹಾ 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 ಹಾ
ನೂರು ಬ್ಯಾಗ್ ಅಂತ ಹಾಕಿದೀವಿ, ಒಂದೊಂದು ಬ್ಯಾಗ್ ಅರ್ಧ ಅರ್ಧ ಕೆಜಿ ಅಂದ್ರೆ ಆಗ್ಬಿಡ್ತವೆ, ಆಗುತ್ತೆ.
ಹಾ ಅರ್ಧ ಕೆಜಿ ಬಂದು ಐವತ್ತು ಕೆಜಿ ಬಂತು. ಹಾ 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 ಇದು ದಿನ ಬರುತ್ತಾ?
ನಮ್ಗೊಂದು ನಲ್ವತ್ತು ಕೆಜಿ ಇಷ್ಟು ಆಗುತ್ತೆ ಡೈಲಿ ಬರ್ತಾ ಇರ್ತವೆ, ಬೆಳಿಗ್ಗೆನು ಮಧ್ಯಾಹ್ನ ಸಂಜೆ ಅದು ಮೊಳಕೆ ಬಂದು ಹೊರಗೆ ಬರ್ತಾ ಇರ್ತವೆ.
ಇದು
ನಾವು ನೀರನ್ನ ಎಷ್ಟು ಜಾಸ್ತಿ ಹಾಕ್ತೀವೋ ಆ ನೀರಿನ ಮೇಲೆ ಬೆಳೀತದೆ. ಯಾವ್ದು ಗೊಬ್ಬರ ಹಾಕಲ್ಲ, ಔಷಧಿ ಹೊಡೆಯಲ್ಲ ಅದಕ್ಕೆ. ನೀರು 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 ಇರ್ತಾ ಇರ್ಬೇಕು, ಅವತ್ತು ಬರ್ತಾ ಇರ್ತವೆ.
ಕೊಯ್ಲು ಮಾಡ್ತಾ ಇರ್ಬೇಕು, ಮತ್ತೆ
ಒಂದ್ಸರಿ ಇದನ್ನ ಕಿತ್ತ ಮೇಲೆ ಫ್ರಿಡ್ಜ್ ಅಲ್ಲಿ ಮೂರ್ ದಿನ ಇಟ್ಕೋಬಹುದು. ಅದನ್ನ ಕಿತ್ತ ತಕ್ಷಣ ಮಾರ್ಬೇಕು ಅನ್ನೋದಿಲ್ಲ, ಮೂರ್ ದಿವಸ ಹೊರ ಫ್ರಿಡ್ಜ್ ಇಟ್ಕೋದು.
ಮೂರ್ ದಿನ ಇಡ್ಬೋದು. ಹಾ ಹಾ ಆದ್ರೆ ನಿಮಗೆ ಅಷ್ಟು ಸಮಯ ಸಿಗ್ತಾ ಇಲ್ಲ ಈಗ.
ನಮ್ಗೀಗ ಅದು ಬೆಳೆ ಬರ್ತದಂಗೆ ಕ್ಯೂದಲ್ಲಿ ಇದ್ದಾಗೆ ಫೋನ್ ಮಾಡ್ತಿರ್ತಾರೆ, ಸಂಜೆ ಬರೋದಾ ಬೆಳಿಗ್ಗೆ ಬರೋದಾ ಅಂತ ಜನ ಕೇಳ್ತಿರ್ತಾರೆ.
ಇನ್ನು ಹಾ
ಆದಷ್ಟು ಸಾಯಂಕಾಲನೇ ಇಟ್ಕೊತೀವಿ. ಬೆಳಿಗ್ಗೆ ನಾನು ಡ್ಯೂಟಿ ಹೋಗೋದ್ರಿಂದ ಗಡ್ಬಡಿ ಆಗುತ್ತೆ ಅಂತ ಸಂಜೆ ಐದು ಗಂಟೆ ಆರು ಗಂಟೆ ಮೇಲೆ ಯಾರು ಬಂದ್ರೆ ಅವರಿಗೆ ಕಿತ್ತು ಕೊಡ್ತೀವಿ.
ಹ್ಮ್
ಹಾಗೆ
ಈಗ ನಿಮ್ಮ ಜೀವನದಲ್ಲಿ ನೀವು ಪಟ್ಟಂತಹ ಶ್ರಮ ಹೇಗಿದೆ ಅಂತ ನಿಮ್ ಅನಿಸ್ತಾ ಇದೆ?
ಹಾ ನಾವು ಬಾಲ್ಯ ಜೀವನದಲ್ಲಿ ತುಂಬಾ ಕಷ್ಟ ಪಟ್ಕೊಂಡು ಬಂದಿದ್ದೀವಿ. ಆಮೇಲೆ ಸರ್ಕಾರಿ ನೌಕರಿ ಸೇರಿದ ಮೇಲೆ ಹೈಸ್ಕೂಲ್ ಶಿಕ್ಷಕರ ಸ್ವಲ್ಪ ಜೀವನದಲ್ಲಿ ಅಷ್ಟೊಂದು ಶ್ರಮ ಪಡಲಿಲ್ಲ. ಆದ್ರೂ ನಾನು ಬರೀ ಶಾಲೆಯ ಶಿಕ್ಷಕನಾಗಿ ಬೆಳಿಗ್ಗೆ ಶಾಲೆ ಹೋಗಿ ಪಾಠ ಮುಗಿಸ್ಕೊಂಡು ಬಂದು ಸಂಜೆ ಬಂದು ಐದು ಗಂಟೆ ಮೇಲೆ ಕೂತ್ಕೊಂಡು ಒಂದ್ ದಿವಸನೂ ಸಮಯ ವ್ಯರ್ಥ ಮಾಡಿದಂತಹ ನೆನಪು ನನಗಿಲ್ಲ. ತೊಂಬತ್ತೆರಡರಲ್ಲಿ ನಾನು ಅಪಾಯಿಂಟ್ ಆಗಿದ್ದು, ಅಲ್ಲಿಂದ ಇಲ್ಲಿವರೆಗೂ ಸಾಯಂಕಾಲದ ಸಮಯ ಮತ್ತು ಬೆಳಿಗ್ಗೆ ಶಾಲೆ ಹೋಗುವಂತ ಸಮಯದಲ್ಲಿ ನಂದೇ ಆದಂತಹ ಕ್ರಿಯಾಶೀಲತೆ ಬೇರೆ ಇದೆ.
ಏನೇನ್ ಮಾಡ್ತಾರೆ ನೀವು?
ನಾನು ಪುಸ್ತಕ ಓದುವಂತ ಹವ್ಯಾಸವನ್ನು ಮೊದಲಿಂದ ಬೆಳೆಸ್ಕೊಂಡು ಬಂದಿದ್ದೀನಿ, ಓದುವುದು ಮತ್ತು ಬರೆಯೋದು.
ಹ್ಮ್ ಹ್ಮ್
ಆಮೇಲೆ ನಾಣ್ಯ ಸಂಗ್ರಹ ಮಾಡಿದ್ವಿ ನಾವು, ನಾಣ್ಯ ಸಂಗ್ರಹ ಮಾಡಿದ್ವಿ.
ನಾಣ್ಯ ಸಂಗ್ರಹ ಅಂದ್ರೆ ಏನ? ಯಾವ ಯಾವ ನಾಣ್ಯ?
ಹಳೆ ಹಳೆ ಕಾಲದ ನಾಣ್ಯಗಳು ತುಂಬಾ ಇದೆ ನಮ್ಮ ಹತ್ರ, ಅದನ್ನ ಮಾಡಿದ್ವಿ, ತೋರಿಸ್ತೀವಿ ನಾಳೆ.
ಹೌದಾ, ತೋರಿಸ್ತೀರಾ?
ಸಂಗ್ರಹ ಮಾಡಿದೀವಿ.
ಹಾ, ಈ ಎಷ್ಟು ದೇಶದ ನೋಟ್ ಇದೆ ನಿಮ್ಮ ಹತ್ರ?
ಬೇರೆ ಬೇರೆ ದೇಶಗಳ ನೋಟು ಒಂದು ಹತ್ತರಿಂದ ಹದಿನೈದು ದೇಶದ ನೋಟುಗಳಿದಾವೆ.
ನಾಣ್ಯಗಳು ಯಾವಾಗ ಯಾವ ಕಾಲದಿಂದ ಮತ್ತೆ ಎಲ್ಲಿವರೆಗಿದೆ?
ನಾಣ್ಯಗಳ ಬೆಳ್ಳಿ ನಾಣ್ಯ, ಅಲ್ಲಿ ತಾಮ್ರದ ನಾಣ್ಯ ಎಲ್ಲ, ಆಣೆ ಇದೆ, ತೂತ ಬಿಲ್ಲಿ ಅಂತ ಅದು ಇದಾವೆ, ಅದಿದಾವೆ, ಅದೆಲ್ಲ ಇದಾವೆ.
ಹಾ ಹಾ ಆನೆ ನಾಣ್ಯ ಆಣೆ ಎಲ್ಲ ಇದೆಯಾ? ಅದು ಇದಾವ? ಓ ಹೋ ಹೋ. ಹಾ,
ಆಮೇಲೆ ಸ್ಟಾಂಪ್ಗಳನ್ನ ಸಂಗ್ರಹ ಮಾಡಿದೀವಿ.
ಅವಾಗಿನ ಸ್ಟಾಪ್ ಇವಾಗ್ಲೂ ಇದಾವ?
ಹವ್ಯ ಅದು ಹವ್ಯಾಸದಲ್ಲಿ
ಎಷ್ಟು ಪೈಸೆ ಸ್ಟಾಂಪ್ ಇಂದ ಎಷ್ಟು ಪೈಸೆ ತಂಗ ಇದೆ ನಿಮ್ಮ ಹತ್ರ?
ಪೈಸೆ ಐದು ಪೈಸೆ ಸ್ಟಾಂಪ್ ಇದಾವೆ, ಐದು ಪೈಸೆ ಇದಾವೆ, ಐದು ಪೈಸೆ ಇದಾವೆ ಅದಾವಿದೆ.
ಹಾ, ಹೌದಾ? ಹ್ಮ್ ಹ್ಮ್ ಹ್ಮ್
ಬೇರೆ ಬೇರೆ ಈ ತರ ಆಯಾ ಕಾಲ ಸರಿಯಾಗಿ ನಾವು ಸಮಯ ವ್ಯರ್ಥ ಮಾಡದೆ ಏನೇನೋ ಹೊಸ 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 ಹೊಸದು ಮಾಡ್ತಾ ಬಂದಿದ್ದೀನಿ.
ಹಾ ಹ್ಮ್
ಕಂಪ್ಯೂಟರ್ ಕಲ್ತ್ಕೊಂಡೆ ನಾನೇ, ಕಂಪ್ಯೂಟರ್ ತಗೊಬಂದ್ಕೊಂಡು ಕಂಪ್ಯೂಟರ್ ಕಲ್ತ್ಕೊಂಡೆ, ಅದೆಲ್ಲ ಅದೆಲ್ಲ ಟೈಪ್ ಮಾಡಿ ಮೊದಲೆಲ್ಲ ಕೈಯಲ್ಲಿ ಬರೀದ್ವಿ, ಆಮೇಲೆ
ಕಂಪ್ಯೂಟರ್ ಬರುತ್ತೆ. ನೀವು ಶಾಲೆಗೆ ಸೇರಿದ ಕಾಲದಲ್ಲಿ ಕಂಪ್ಯೂಟರ್ ಅವಶ್ಯಕತೆ ಇರ್ಲಿಲ್ಲ.
ಇಲ್ಲ ಇಲ್ಲ ಆಗಿತ್ತು.
ಹ
ಈಗ ಸ್ವಂತ ಎಲ್ಲ ಕಲ್ತ್ಕೊಂಡಿದೀವಿ. ಹೀಗೆ ಆದಷ್ಟು ಹೊಸ ಹೊಸದನ್ನು ಮಾಡ್ತಾ ಇದ್ದೀವಿ. ಆಮೇಲೆ ತೊಂಬತ್ತು ಮೂರನೇ ಇಸ್ವಿಯಿಂದ ನಾನು ಬೋರ್ವೆಲ್ ಪಾಯಿಂಟ್ ಮಾಡೋದು, ಬೋರ್ ಪಾಯಿಂಟ್ ಆವಾಗಿಂದ ತೊಂಬತ್ಮೂರಿಂದ ಮಾಡ್ತಾ ಇದ್ದೀನಿ.
ಅಂದ್ರೆ ಬೋರ್ ಪಾಯಿಂಟ್ ನೀವು ಅವಾಗಿಂದ ಮಾಡ್ತಾ ಇರೋದಾ? ಈ ಎರಡ್ ಮೂರು ವರ್ಷದಿಂದ ಏನಲ್ಲ?
ತೊಂಬತ್ಮೂರಿಂದ ಬೋರ್ ಪಾಯಿಂಟ್ ಮಾಡ್ತೀವಿ. ಆವಾಗ ಸ್ಟಾರ್ಟಿಂಗ್ ತೊಂಬತ್ಮೂರರಿಂದ ಓಪನ್ ವೆಲ್ ತುಂಬಾ ಇತ್ತು. ತೊಂಬತ್ಮೂರಿಂದ ತೊಂಬತ್ತೊಂಬತ್ತು ತನಕ ಎಲ್ಲ ಕಡೆಗೂ ಓಪನ್ ವೆಲ್, ಅವ್ರವ್ರ ಮನೆಗೆ ಬೇಕಾದ ಬಾವಿಯನ್ನ ಮಾಡ್ತಿದ್ರು.
ಬಾವಿ. ಹಾ ಹಾ
ಆಮೇಲೆ ತೊಂಬತ್ತೇಳು ತೊಂಬತ್ತೆಂಟರ ನಂತರ ಎಲ್ಲ ಬೋರ್ ಹೊಡೆಯೋದು ಜಾಸ್ತಿ ಆಗ್ಬಿಡ್ತು. ಈಗ ನಾವು ಸ್ಟಾರ್ಟಿಂಗ್ ಅಲ್ಲಿ ತೆಂಗಿನಕಾಯಿ ಮತ್ತೆ ಕಬ್ಬಿಣದ ಕಡ್ಡಿಗಳಿಂದ ಮಾಡ್ತಿದ್ದೆ ಸಾಂಪ್ರದಾಯಿಕ.
ಯಾವ ತರ ನೀರು ಹುಡುಕ್ತೀರಿ ಮಾಸ್ಟರ್ ನೀವು? ನಮಿಗೊಂದು ಪ್ರಶ್ನೆ ಅಷ್ಟೇ, ತಪ್ಪಾಗೇನ್ ಭಾವಿಸ್ಬೇಡಿ.
ಹಾ ಹಾ ಹಾ
ತೆಂಗಿನಕಾಯಿ ಹಿಡ್ಕೊಂಡು ಹೋದಾಗ ಹಿಂಗ್ ಉರುಳೋದು ಹಾರೋದು ಎಲ್ಲ ಹೌದಾ?
ಆಗಲ್ಲ ಆಗಲ್ಲ. ಅದು ಕೆಲವು ನಾವು ಮಾಡಿದ್ರಷ್ಟೇ ಹಂಗಾಗುತ್ತೆ ಬಿಟ್ರೆ, ಸಹಜವಾಗಿ ಹಿಡ್ಕೊಂಡು ಹೋದ್ರೆ ಅದು ನೀರಿದ್ದ ಜಾಗದಲ್ಲಿ ಮಾತ್ರ ಅದು ಆಕ್ಷನ್ ತೋರಿಸುತ್ತೆ.
ಅದು ಹ
ಅದು ಮಾಡ್ ಮಾಡ್ಬೋದು ಮಾಡ್ಬೋದು.
ಕೆಲವರು ಸುಮ್ಮನೆ ನಾಟಕಕ್ಕೂ ಮಾಡ್ತಾರೆ. ನೀವು ಯಾವ ತರ ತೆಂಗಿನಕಾಯಿ? ಅಲ್ಲಿವರೆಗೆ ಈ ಕಾರ್ಯಕ್ರಮ ವೀಕ್ಷಿಸಿದ ತಮ್ಮೆಲ್ಲರಿಗೂ ಆತ್ಮೀಯ ಧನ್ಯವಾದ. ನಮ್ಮ ಈ ಕಾರ್ಯಕ್ರಮವನ್ನು ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ರೆ ನಮ್ಮ ಪೇಜ್ ಅನ್ನು ಫಾಲೋ ಮಾಡಿ, ಹಾಗೂ ಯೂಟ್ಯೂಬ್ ಅಲ್ಲಿ ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಕೃಷಿ ಆಧಾರಿತ ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಈ ಚಾನೆಲ್ ಅನ್ನು ತಾವು ವೀಕ್ಷಿಸ್ತಾ ಇರಿ. ಜೈ ಹಿಂದ್, ಜೈ ಕರ್ನಾಟಕ.